ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಗುಡಿಬಂಡೆ ಪಟ್ಟಣದಲ್ಲಿ ಕೃಷಿ ಇಲಾಖೆ ವತಿಯಿಂದ ನಡೆದ ಅದ್ದೂರಿ ರೈತ ದಿನಾಚರಣೆ ಕಾರ್ಯಕ್ರಮ. ರೈತರು ದೇಶದ ಆರ್ಥಿಕತೆಯ ಬೆನ್ನೆಲುಬಾಗಿದ್ದು, ಜಗದಲ್ಲಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಅನ್ನ ನೀಡುವ ನಿಸ್ವಾರ್ಥ ಕಾರ್ಯ ಮಾಡುತ್ತಿರುವ ರೈತರನ್ನು ನಾವು ಸದಾ ಗೌರವಿಸಿ ಸ್ಮರಣಿಸಬೇಕೇ ವಿನಃ ಅವರನ್ನು ಕಡೆಗಣನೆ ಮಾಡುವುದು ಬೇಡ ಎಂದು ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ GS Nagaraj ತಿಳಿಸಿದರು. ಗುಡಿಬಂಡೆ ಪಟ್ಟಣದ ಗಾಯತ್ರಿ ಪ್ರಸಾದ ಭವನದಲ್ಲಿ ಕೃಷಿ ಇಲಾಖೆ, ತಾಲೂಕು ಕೃಷಿಕ ಸಮಾಜ, ಆತ್ಮ ಯೋಜನೆ ಹಾಗೂ ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಒಬ್ಬ ರೈತ ಏನೇ ಸಮಸ್ಯೆ ಬಂದರೂ ಕೃಷಿಯನ್ನು ಮಾತ್ರ ಬಿಡುವುದಿಲ್ಲ. ಲಾಭ ಇರಲಿ ನಷ್ಟ ಇರಲಿ ಕೃಷಿ ಚಟುವಟಿಕೆಯನ್ನು ಮಾತ್ರ ಬಿಡುವುದಿಲ್ಲ. ಇಂದು ರೈತ ತುಂಬಾ ಸಂಕಷ್ಟದಲ್ಲಿದ್ದಾನೆ. ಅವರು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾನೆ. ಆತನು ಬೆಳೆ ಚೆನ್ನಾಗಿ ಬಂದರೆ ಬೆಲೆ ಸಿಗುವುದಿಲ್ಲ, ಬೆಲೆ ಇದ್ದಾಗ ಇಳುವರಿ ಸಿಗುವುದಿಲ್ಲ. ಅದರ ಜೊತೆ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯ ಕಾಟ. ಇದರಿಂದ ರೈತ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಇನ್ನು ಕೆಲವೊಂದು ದೇಶದಲ್ಲಿ ರೈತರು ತುಂಬಾ ಶಿಸ್ತುಬದ್ಧವಾಗಿ ಕೃಷಿಯನ್ನು ಕೈಗೊಳ್ಳುತ್ತಾರೆ. ಒಬ್ಬ ರೈತ ಯಾವ ಬೆಳೆ ಎಷ್ಟು ಬೆಳೆಯಬೇಕು ಎಂಬುದನ್ನು ಅಲ್ಲಿಗೆ ಸರ್ಕಾರವೇ ನಿಗದಿ ಮಾಡುತ್ತದೆ. ನಮ್ಮಲ್ಲಿ ಒಬ್ಬ ರೈತ ಯಾವುದಾದರೂ ಒಂದು ಬೆಳೆಯಲ್ಲಿ ಒಳ್ಳೆಯ ಲಾಭ ಪಡೆದರೆ ಎಲ್ಲ ರೈತರು ಅದೇ ಬೆಳೆಯನ್ನು ಇಡಲು ಶುರು ಮಾಡುತ್ತಾರೆ. ಫಸಲು ಬಂದಾಗ ಕಡಿಮೆ ಬೆಲೆಗೆ ಮಾರಾಟ ಮಾಡುವಂತಹ ಪರಿಸ್ಥಿತಿ ಬರುತ್ತದೆ. ಆದ್ದರಿಂದ ಕೃಷಿ ಇಲಾಖೆಯ ಅಧಿಕಾರಿಗಳು ಇದೇ ಮಾದರಿಯಲ್ಲಿ ಕೃಷಿಯನ್ನು ಕೈಗೊಳ್ಳಲು ರೈತರಿಗೆ ಸೂಕ್ತ ಸಲಹೆ ಹಾಗೂ ಮಾರ್ಗದರ್ಶನ ನೀಡಲು ಮುಂದಾಗಬೇಕೆಂದರು. ನಂತರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ HP Ramnath ಮಾತನಾಡಿ, ಇಂದು ರೈತರು ಕೃಷಿಯನ್ನು ಕೈಗೊಳ್ಳಲಾಗದೆ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಭೂಮಿಯನ್ನು ಮಾರಿಕೊಳ್ಳುವ ಪರಿಸ್ಥಿತಿಗೆ ಬಂದಿದ್ದಾರೆ. ಅದಕ್ಕೆ ಕಾರಣ ಸರ್ಕಾರವೂ ಸಹ. ಸರ್ಕಾರಗಳು ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಂಬಲ ಬೆಲೆ, ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಲು ಅಗತ್ಯ ಸೌಲಭ್ಯಗಳನ್ನು ನೀಡದೆ ಇರುವುದರಿಂದ ಈ ರೀತಿಯ ಸಮಸ್ಯೆ ಉದ್ಭವವಾಗಿದೆ. ಸದ್ಯ ತಾಲೂಕಿನಲ್ಲಿ ರಾಗಿ ಖರೀದಿ ಕೇಂದ್ರವನ್ನು ತೆರೆಯದೆ ಬಾಗೇಪಲ್ಲಿಯಲ್ಲಿ ಖರೀದಿ ಕೇಂದ್ರ ತೆರೆದಿದ್ದಾರೆ. ಈ ಕುರಿತು ಕೇಳಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಬೇರೆಯದ್ದೇ ಕಾರಣಗಳನ್ನು ನೀಡುತ್ತಿದ್ದಾರೆ. ರಾಗಿ ಬೆಂಬಲ ಬೆಲೆ ಯೋಜನೆಯಡಿ ನೋಂದಣಿ ಮಾಡಿಕೊಂಡ ರೈತರು ಯಾವುದೇ ಕಾರಣಕ್ಕೂ ಬಾಗೇಪಲ್ಲಿಗೆ ರಾಗಿಯನ್ನು ತೆಗೆದುಕೊಂಡು ಹೋಗಬೇಡಿ. ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡಲೇ ರಾಗಿ ಖರೀದಿ ಕೇಂದ್ರವನ್ನು ಗುಡಿಬಂಡೆಯಲ್ಲೇ ತೆರೆಯುವ ಅಧಿಕೃತ ಆದೇಶ ಬರುವಂತೆ ಮಾಡಬೇಕೆಂದರು. ಈ ವೇಳೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ Nagamani, police sub inspector Ganesh, ಕೃಷಿ ಇಲಾಖೆಯ ತಾಂತ್ರಿಕ ಅಧಿಕಾರಿ ಶಂಕರಯ್ಯ, ತಾಲೂಕು ರೈತ ಸಂಘದ ಸೋಮಶೇಖರ್, ಕೃಷಿಕ ಸಮಾಜದ ನೂತನ ನಿರ್ದೇಶಕರು, ವಾಹಿನಿ ಸಂಸ್ಥೆಯ ಸುರೇಶ್, ಕೃಷಿ ಇಲಾಖೆಯ ಜಯಣ್ಣ, ಜ್ಯೋತಿ, ರಾಜ್ಕುಮಾರ್, ವೆಂಕಟನಾರಾಯಣ, ಶ್ರೀನಿವಾಸ್ ರೆಡ್ಡಿ, ಬೈರಾರೆಡ್ಡಿ ಸೇರಿದಂತೆ ಹಲವರು ಇದ್ದರು.
ವಾರ್ಷಿಕೋತ್ಸವ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಶುಭಾಶಯ ಕೋರುತ್ತೇನೆ. ಈ ಶುಭಾಶಯ.
ಎಲ್ಲ ರೈತರು, ಮುಖಂಡರೇ, ಸಮುದಾಯಗಳೇ, ಮತ್ತೆ ವೇದಿಕೆ ಮೇಲೆ ಆಸಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರೇ, ತಾಲೂಕು ಮಟ್ಟದಲ್ಲಿ ಬರ್ತಕ್ಕಂತಹ, ಮೂಲದಲ್ಲಿ ಬರ್ತಕ್ಕಂತಹ ಎಲ್ಲ ರೈತ ಮುಖಂಡರೇ, ಮಾಧ್ಯಮ ಮಿತ್ರರೇ, ಮತ್ತೆ ಇಲಾಖೆಯ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರ, ಸಿಬ್ಬಂದಿ ವರ್ಗದವರು, ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮೇಲೆ, ರೈತಾಪಿ ಮೇಲೆ ಎಷ್ಟು ಒತ್ತಡ ಇದೆ ನಾವೆಲ್ಲ ದಿನನಿತ್ಯ ನೋಡ್ತಾ ಇದೀವಿ. ಪ್ರಪಂಚ ಇರ್ತಕ್ಕಂತಹ ನಿಮ್ಮಲ್ಲಿ ಎಲ್ಲಿ ಇಲ್ಲ. ನೀವು ಕೊಟ್ರೆ ನಾವು ತಿಂತೀವಿ, ನಾವು ಉಳಿತೀವಿ, ಅಭಿವೃದ್ಧಿ ಕಾರ್ಯ ಮುಂದೆ ಹೋಗ್ತೀವಿ. ಹಾಗಂತ ವರ್ಷಾಗಟ್ಟಲೆ ನೀವು ಬಂದಿರ್ತಕ್ಕಂತಹ ತಲತಲಾಂತರದಿಂದ ಬರ್ತಾ ಇರ್ತಕ್ಕಂತಹ ಅದು ತೋರಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಹೇಳೋ ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿಯೊಂದು ಇಲಾಖೆಯಲ್ಲೂ ರೈತರಿಗೆ ಮೊದಲೇ ಆದ್ಯತೆ ಕೊಡಬೇಕು. ಎಲ್ಲ ಸೌಕರ್ಯ, ಎಲ್ಲ ಪಾಲಿಸೀಸ್ ಇಂಪ್ಲಿಮೆಂಟ್ ಆಗಬೇಕು ಕ್ಯಾಟಗರಿ ವೈಸ್. ಅದು ತಕ್ಕಂತೆ ಕ್ರಮ ಕ್ರಮ ಹಂತ ಹಂತವಾಗಿ ಕ್ರಮವಾಗ್ತಾ ಇದೆ. ಈಗೆಲ್ಲ ಅದನ್ನೆಲ್ಲ ಸುಮಾರು ನಾವು ನೋಡ್ತಾ ಇದ್ದೀವಿ, 10 ವರ್ಷಗಳಿಂದ ತಾವು ಸಹ ಅದ್ರ ಬಗ್ಗೆ ಏನು ಕಾರ್ಯಕ್ರಮ ಸರ್ಕಾರ ರೂಪಿಸ್ತಾ ಇದೆ, ಬಜೆಟ್ ಅಲ್ಲಿ ರಾಜ್ಯ ಸರ್ಕಾರಗಳ ಬಜೆಟ್ ಅಲ್ಲಿ ಏನ್ ಕೊಡ್ತಾ ಇದೆ, ಕೇಂದ್ರ ಸರ್ಕಾರದ ಬಜೆಟ್ ಅಲ್ಲಿ ಏನ್ ಕೊಡ್ತಾ ಇದೆ, ಏನ್ ಹಂತವಾಗಿ ನಮ್ಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಾವೆಲ್ಲ ತಿಳ್ಕೊಳ್ತಾ ಇದ್ದಾರೆ. ಹಾಗೂ ಸರ್ಕಾರ ಕೊಡ್ತಕ್ಕಂತಹ ಎಲ್ಲವೂ ತಾವು ಉಪಯೋಗಿಸ್ಕೊಳ್ತಾ ಇದ್ದಾರೆ.
ಇನ್ನೂ ಹೊರಟಿಲ್ಲ ಅವರು. ಅವ್ರು ಹೇಳಿರ್ತಕ್ಕಂಥದ್ದು ನಮಗೆ ಜಾಗ ಇಲ್ಲ, ಜಾಗ ನಿಲ್ಲಿಸಿ ನಾವು ದಂಡಾಧಿಕಾರಿಗಳ ಮಧ್ಯಸ್ಥವಾಗಿ ಖರೀದಿ ಕೇಂದ್ರಕ್ಕೆ ಕಳಿಸೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ವಿನಂತಿ ಮಾಡಿದ್ವಿ. ಇದುವರೆಗೂ ಅಧಿಕೃತ ಮಾಹಿತಿ ಇಲ್ಲ ಸಾಹೇಬ್ರು ಹೇಳ್ತಾರೆ. ಅಧಿಕೃತವಾಗಿ ಅಂದ್ರೆ ಅವ್ರ ಹತ್ರ ಮನವಿ ಮಾಡಿದ್ವಿ, ರೈತ ಸಂಘಟನೆಗಳು ಬಂದು. ಆದ್ರೆ ಖರೀದಿದಾರರು ನಮಗೆಲ್ಲ ಆಗೋದಿಲ್ಲ, ಗಾಡಿ ನಿರ್ವಹಣೆ ಮಾಡ್ತಕ್ಕಂಥ ಹೇಳಿ ಅವ್ರು ಹೇಳ್ತಿದ್ದಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕಾದ್ರೂ ನಾವು ಬಾಗೇಪಲ್ಲಿಗೆ ಗಾಡಿ ಕರ್ಕೊಂಡು ಬರೋಕ್ಕೆ ಸಾಧ್ಯವಿಲ್ಲ. ನಾವು ದಯವಿಟ್ಟು ಇಲ್ಲೇ ಖರೀದಿಯನ್ನು ತಂಡ ಸ್ಥಾಪನೆ ಮಾಡಿ, ಇಲ್ಲವಾದ್ರೆ ನಾವು ರಾಗಿ ಸಂಪೂರ್ಣವಾಗಿ ಟ್ರ್ಯಾಕ್ಟರ್ ತುಂಬ್ಕೊಂಡ್ಬಂದು ತಾಲೂಕು ಆಫೀಸ್ ಹಾಕೊಳ್ಳೋದೇ ನಿಲ್ಲಿಸಿರ್ತೀವಿ. ನಾವೆಲ್ಲೂ ಬಾಗೇಪಲ್ಲಿ ತಗೊಳ್ಳೋದಿಲ್ಲ. ರೈತರು ಯಾರು ನಿರೀಕ್ಷೆ ಮಾಡ್ಯಾರೋ, ದಯವಿಟ್ಟು ಯಾರು ನಾವು ಖರೀದಿ ಮಾಡ್ತಾ ಇದೀವಿ, ಯಾವ ಬಾಗೇಪಲ್ಲಿ ಕರ್ಕೊಂಡು ಹೋಗ್ಬೇಡ್ರಿ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.